ಅತ್ತೆ, ಕಿವಿಯಲ್ಲಿ ಹತ್ತಿ ಇಟ್ಟುಕೊಂಡಿದ್ದೀರೇನು? ಅವಾಗಿನಿಂದ ನಿಮ್ಮನ್ನು ಕರೆಯುತ್ತಿದ್ದೇನೆ. ನೀವಿಲ್ಲಿ ಆರಾಮಾಗಿ ಹರಟೆ ಹೊಡೆಯುತ್ತಾ ಕುಳಿತಿದ್ದೀರಾ. ಯಾರ್ಯಾರನ್ನೋ ಕರೆದುಕೊಂಡು ಹೀಗೆ ಕುಳಿತು ಸಮಯ ಕಳೆಯುತ್ತಿದ್ದೀರಾ. ಅವರೊಂದಿಗೆ ಅಷ್ಟು ಕಷ್ಟ ಸುಖ ಹಂಚಿಕೊಳ್ಳುವುದಿದ್ದರೆ ಅವರ ಮನೆಗೆ ಹೋಗಿ ಇದ್ದು ಬಿಡಬೇಕು, ಅವರ ಮನೆಯಲ್ಲೇ ಊಟ ಮಾಡಬೇಕು. ಆದರೆ ನಿಮಗೆ ಊಟ ಮಾಡಲಿಕ್ಕೆ ಮಾತ್ರ ಇದೇ ಮನೆ ಕಾಣುತ್ತದೆ ಅಂತ ಪವಿತ್ರಾಳು ತನ್ನ ಅತ್ತೆ ಶಾಂತಳಾಳಿಗೆ ಕಟುವಾಗಿ ಹೇಳಿದಳು. ಪಾಪ ಶಾಂತಳಾಳು ಮೊದಲು ಆಚೆ ಈಚೆ ನೋಡಿ ಮೆಲ್ಲನೆ ಹೇಳಿದಳು, ಏನಾಯ್ತು ಸೊಸೆ, ಏನಾದರೂ ಕೆಲಸ ಇತ್ತಾ? ನಾನು ಹೊರಗಿನ ಕಸ ಗೂಡಿಸಿ ಬಟ್ಟೆಗಳನ್ನೂ ಸಹ ಬಿಸಿಲಿಗೆ ಒಣ ಹಾಕಿದ್ದೇನೆ. ರೂಮಲ್ಲಿ ಕೂತು ಕೂತು ಬೇಜಾರಾಗಿ ಸ್ವಲ್ಪ ಹೊರಗೆ ಬಂದು ಕುಳಿತಿದ್ದೇನೆ ಅಂತ ಹೇಳಿದಾಗ ಪವಿತ್ರಾಳು, ನೀವೇನು ಹೇಳುತ್ತಿದ್ದೀಯಾ? ಮನೆಯ ಎಲ್ಲ ಜವಾಬ್ದಾರಿಯನ್ನು ನೀವೇ ತಲೆ ಮೇಲೆ ಹೊತ್ತುಕೊಂಡವರಂತೆ. ಆ ಕೆಲಸ ಮುಗಿದ ಮೇಲೆ ಎಲ್ಲ ರೂಮ್ಗಳನ್ನು ಸ್ವಚ್ಛಗೊಳಿಸಲು ಆಗುವುದಿಲ್ಲವೇ? ಅಷ್ಟಕ್ಕೂ ದಿನಪೂರ್ತಿ ಮನೆಯಲ್ಲಿದ್ದು ತಿಂದು ಕುಳಿತುಕೊಳ್ಳುವುದೇ ಆಗಿದೆ ನಿಮಗೆ. ಅದಕ್ಕಾಗಿಯೇ ನಿಮ್ಮ ಹೊಟ್ಟೆ ಗ್ಯಾಸ್ ಆಗುತ್ತದೆ. ನನ್ನ ಮುಖವನ್ನು ಏನು ನೋಡುತ್ತಿದ್ದೀರಾ? ನನ್ನ ಸ್ನಾನ ಆಗಿದೆ, ನೀವು ಹೋಗಿ ಸ್ನಾನ ಮಾಡಿ. ಹಾ, ಬಾತ್ರೂಮ್ ತುಂಬ ಹೊಲಸಾಗಿದೆ, ಅದನ್ನು ಸ್ವಚ್ಛ ತಿಕ್ಕಿ ತೊಳೆಯಿರಿ ಅಂತ ಹೇಳಿ ಶಾಂತಳಾಳ ಉತ್ತರಕ್ಕೂ ಕಾಯದೆ ಅಲ್ಲಿಂದ ಹೊರಟು ಹೋದಳು. ಶಾಂತಲಾಗೆ ತುಂಬಾ ಕಷ್ಟವೆನಿಸಿತು. ನಾನು ಬೆಳಗ್ಗೆ ಸ್ನಾನ ಮಾಡಿರುತ್ತೇನೆ, ಈಗ ಬಾತ್ರೂಮ್ ಕ್ಲೀನು ಮಾಡಿದರೆ ಮತ್ತೆ ಸ್ನಾನ ಮಾಡಬೇಕು. ದಿನಕ್ಕೆ 2 ಬಾರಿ ಸ್ನಾನ ಮಾಡುವುದರಿಂದ ನನ್ನ ಬೆನ್ನಿನ ಸ್ಥಿತಿ ಹದಗೆಟ್ಟಿದೆ. ಹೀಗೆ ಹೇಳಿಕೊಳ್ಳುತ್ತಾ ತನ್ನ ರೂಮ್ ಕ್ಲೀನ್ ಮಾಡಿ ಬಾತ್ರೂಮ್ ಕ್ಲೀನ್ ಮಾಡಲು ಶುರು ಮಾಡಿದಳು. ಸ್ವಲ್ಪ ಸಮಯದ ನಂತರ ಡೋರ್ ಬೆಲ್ ಬಾರಿಸಿದ ಶಬ್ದ ಕೇಳಿಸಿತು. ಶಾಂತಲಾಳು ಬಾತ್ರೂಮ್ನಿಂದಲೇ ಕೂಗಿ ಹೇಳಿದಳು, ಸ್ವಲ್ಪ ತಡೆಯಿರಿ, ನನ್ನ ವಯಸ್ಸಾದ ಹಳೆಯ ಮೂಳೆಗಳಿಗೆ ಓಡಿ ಬರುವಷ್ಟು ಶಕ್ತಿ ಇಲ್ಲ. ಆಗ ಅತ್ತ ಕಡೆಯಿಂದ ಧ್ವನಿ ಕೇಳಿಸಿತು, ಅಮ್ಮ, ನೀನು ಬಾತ್ರೂಮ್ ಕ್ಲೀನ್ ಮಾಡುತ್ತಿದ್ದೀಯಾ? ಇಲ್ಲಿಯವರೆಗೆ ನೀವು ನಿಮ್ಮ ಕೈಯಲ್ಲಿ ಪೊರಕೆ ಹಿಡಿದು ಕಸವನ್ನು ಸಹ ಗೂಡಿಸಿದ್ದಿಲ್ಲ. ಆದರೆ ಈಗ ಮನೆಯಲ್ಲಿದ್ದವರೆಲ್ಲರೂ ಎಲ್ಲಿ ಹೋಗಿದ್ದಾರೆ? ಈ ಕಾರಣಕ್ಕಾಗಿಯೇ ಅಣ್ಣ ನಿನ್ನನ್ನು ತನ್ನೊಂದಿಗೆ ಇಟ್ಟುಕೊಂಡಿದ್ದಾನೆಯೇ ಅಂತ ಶಾಂತಳಾಳ ಕಿರಿಯ ಮಗ ಅಭಿಷೇಕ್ ಜೋರು ಧ್ವನಿಯಲ್ಲಿ ತಾಯಿಯನ್ನು ಕೇಳಿದ. ಇದ್ದಕ್ಕಿದ್ದಂತೆ ಕಿರಿಯ ಮಗನನ್ನ ನೋಡಿದ ಶಾಂತ ಬಿಕ್ಕಿ ಬಿಕ್ಕಿ ಅಳಲು ಪ್ರಾರಂಭಿಸಿದರು. ಮಗ ತನ್ನ ತಾಯಿಯ ಪಾದಗಳನ್ನು ಮುಟ್ಟಿ ನಮಸ್ಕರಿಸಿ ಅವಳನ್ನ ತಬ್ಬಿಕೊಂಡ. ಶಾಂತಳಾಳ ಬಟ್ಟೆ ಪೂರ್ತಿ ಒದ್ದೆಯಾಗಿತ್ತು. ಆಗ ಅಭಿಷೇಕ್ ತನ್ನ ತಾಯಿಯನ್ನ ಕರೆದುಕೊಂಡು ಅವಳ ಕೋಣೆಗೆ ಹೋಗಿ ಕೇಳಿದ, ಅಮ್ಮ, ನಾನು ಸ್ವಲ್ಪ ಹೊತ್ತು ಅತ್ತಿಗೆಯನ್ನು ಭೇಟಿಯಾಗಿ ಬರುತ್ತೇನೆ, ಅಲ್ಲಿಯವರೆಗೆ ನೀನು ನಿನ್ನ ಸೀರೆಯನ್ನ ಬದಲಿಸಿಕೊ ಅಂತ ಹೇಳಿದಾಗ ಶಾಂತಳಾಳು ಹೆದರುತ್ತಾ, ಮಗನೇ, ಅವಳಿಗೆ ಏನು ಕೇಳಬೇಡ, ನಾನು ಇದನ್ನು ನನ್ನ ಸ್ವಂತ ಇಚ್ಛೆಯೆಂದೇ ಮಾಡುತ್ತಿದ್ದೇನೆ, ಅವಳು ಹೇಳಿದ್ದಕ್ಕೆ ಮಾಡುತ್ತಿದ್ದಿಲ್ಲ ಅಂತ ಹೇಳಿದಳು. ಆಗ ಅಭಿಷೇಕನು, ಅಮ್ಮ, ಮೊದಲು ನಿನ್ನ ಸೀರೆಯನ್ನ ಬದಲಿಸಿಕೊ, ನಾನು ಸ್ವಲ್ಪ ಅತ್ತಿಗೆಯ ಯೋಗಕ್ಷೇಮ ವಿಚಾರಿಸಿ ಬರುತ್ತೇನೆ. ಹೀಗೆ ಹೇಳುತ್ತಾ ಅಭಿಷೇಕನು ತನ್ನ ಅತ್ತಿಗೆಯ ಕೋಣೆಯ ಕಡೆ ಹೋಗಿ ಅತ್ತಿಗೆ, ಅತ್ತಿಗೆ, ನಿಮ್ಮ ಪರಿಸ್ಥಿತಿ ನನ್ನ ತಾಯಿಗಿಂತ ತುಂಬಾ ಕೆಟ್ಟದಾಗಿದೆ. ಅದಕ್ಕೆ ನೀವು ಇಲ್ಲಿ ಹಾಯಾಗಿ ಹಾಡು ಕೇಳ್ತಾ ಇದ್ದೀರಿ. ಅಮ್ಮ ಬಾತ್ರೂಮ್ ಕ್ಲೀನ್ ಮಾಡ್ತಾ ಇದ್ದಾಳೆ. ಅಚಾನಕ್ಕಾಗಿ ಮೈದುನನನ್ನು ನೋಡಿದ ಪವಿತ್ರ ಹೂಹಾರಿದಳು. ಅತ್ತಿಗೆ, ನಿಮಗೆ ಇಷ್ಟು ರೆಸ್ಟ್ ಯಾಕೆ ಬೇಕು? ನೀವು ಕೂಡ ನಿಮ್ಮ ವಯಸ್ಸಾದ ಮೇಲೆ ನಿಮ್ಮ ಮಗನ ಮನೆಯ ಬಾತ್ರೂಮ್ ಕ್ಲೀನ್ ಮಾಡಬೇಕು ಅಂತ ವ್ಯಂಗ್ಯವಾಗಿ ಹೇಳಿದಾಗ ಪವಿತ್ರಾಳು, ಅರೇ ಮೈದುನರೇ, ನೀವು ಯಾವಾಗ ಬಂದಿರಿ? ನೀವು ಏನು ತಿಳಿಸದೆ ಹಾಗೆ ಬಂದಿದ್ದೀರಿ? ಮೊದಲೇ ತಿಳಿಸಿ ಬಂದಿದ್ದರೆ ನಾನು ಸ್ವಾಗತ ಮಾಡಲು ಬಾಗಿಲಲ್ಲಿ ನಿಂತಿರುತ್ತಿದ್ದೆ ಅಂತ ಹೇಳಿದಳು. ನನ್ನದಿರಲಿ ಅತ್ತಿಗೆ, ನೀವು ನನ್ನ ಅಮ್ಮನಿಗೆ ಎಂತಹ ಪರಿಸ್ಥಿತಿ ತಂದಿಟ್ಟಿದ್ದೀರಿ? ಅವಳಿಂದ ಬಾತ್ರೂಮ್ ಕ್ಲೀನ್ ಮಾಡಿಸುವುದಕ್ಕೆ ನಿಮಗೆ ನಾಚಿಕೆ ಆಗುವುದಿಲ್ಲವೇ ಅಂತ ಕೇಳಿದಾಗ ಪವಿತ್ರಾಳು, ಅರೇ ಮೈದುನರೇ, ಇಷ್ಟೊಂದು ಗಲಿಬಿಲಿ ಆಗಬೇಡಿ, ಸ್ವಲ್ಪ ಆರಾಮಾಗಿ ಕುಳಿತು ನೀರು ಚಹಾ ಕುಡಿಯಿರಿ, ಆಮೇಲೆ ಮಾತನಾಡೋಣ. ಅಷ್ಟಕ್ಕೂ ಅತ್ತೆಯವರು ಆ ಕೆಲಸವನ್ನ ತಮ್ಮ ಸ್ವ ಇಚ್ಛೆಯಿಂದ ಮಾಡುತ್ತಿದ್ದರು, ನಾನೇನು ಅವರಿಗೆ ಮಾಡು ಅಂತ ಹೇಳಿದ್ದಿಲ್ಲ ಅಂತ ಹೇಳಿದಳು. ಅಭಿಷೇಕನು ಸಿಟ್ಟಿನಿಂದ ಅಲ್ಲಿಂದ ತನ್ನ ತಾಯಿಯ ರೂಮ್ಗೆ ಬಂದು, ಅಮ್ಮ, ನಾನು ಯಾವಾಗಲೂ ಫೋನ್ ಮಾಡಿ ಹೇಗಿದ್ದೀಯಾ, ನನ್ನ ಹತ್ತಿರ ಬಂದು ಇರುತ್ತೀಯಾ ಅಂತ ಕೇಳಿದಾಗಲೆಲ್ಲ ನೀನು ಆ ವಿಷಯದ ಬಗ್ಗೆ ಮಾತನಾಡುತ್ತಿದ್ದಿಲ್ಲ ಏಕೆ ಅಂತ ಕೇಳಿದಾಗ ಶಾಂತಳಾಳು ಮಗನ ಮುಖವನ್ನು ತನ್ನ ಎರಡೂ ಕೈಗಳಿಂದ ಹಿಡಿದು, ಕಂದ, ಆ ವಿಷಯ ಹೋಗಲಿ, ನಿನ್ನನ್ನ ನೋಡಿ ಬಹಳ ದಿನಗಳಾಗಿವೆ, ಅಷ್ಟಕ್ಕೂ ನೀನು ಬರುವ ವಿಷಯ ಮೊದಲೇ ಏಕೆ ತಿಳಿಸಲಿಲ್ಲ ಅನ್ನುವಷ್ಟರಲ್ಲಿ ಪವಿತ್ರಾಳು ಅಲ್ಲಿಗೆ ಬಂದು, ಅತ್ತೆ, ನಿಮಗೆ ನಿಮ್ಮ ಮಗ ಇಲ್ಲಿಗೆ ಬರುವುದು ಮೊದಲೇ ಗೊತ್ತಿರಲಿಲ್ಲವೇ, ಅಥವಾ ನನಗೆ ಹೇಳುವುದನ್ನ ಮರೆತು ಬಿಟ್ಟಿರೋ ಅಂತ ಕೇಳಿದಳು. ಶಾಂತಳಾಳು ಹೇಳುವ ಮೊದಲೇ ಅಭಿಷೇಕನು, ನಾನು ಬರುವ ವಿಷಯವನ್ನು ತಿಳಿಸದೇ ಇದ್ದಿದ್ದು ಒಳ್ಳೆಯದೇ ಆಯಿತು, ಇಲ್ಲದಿದ್ದರೆ ನನಗೆ ಸತ್ಯದ ದರ್ಶನ ಹೇಗೆ ಆಗುತ್ತಿತ್ತು? ನನ್ನ ತಾಯಿ ಈ ಮನೆಯ ಮಾಲೀಕಳಿದ್ದಳು. ನನ್ನ ತಂದೆ ಇದ್ದಾಗ ಅವಳು ಮನೆಯಲ್ಲಿ ಕಸಗೂಡಿಸುವ ಕೆಲಸ ಮಾಡುವಷ್ಟು ಅವಶ್ಯ ಇದ್ದಿದ್ದಿಲ್ಲ. ಇಂದು ನನ್ನ ತಂದೆಯ ಆತ್ಮ ಎಷ್ಟು ನೊಂದುಕೊಳ್ಳುತ್ತಿದೆಯೋ ಏನೋ. ಅಮ್ಮ, ನೀನು ಎಷ್ಟು ದಿನದಿಂದ ಈ ಕೆಲಸಗಳನ್ನು ಮಾಡುತ್ತಿದ್ದೀಯಾ? ನಿನ್ನ ಕಷ್ಟಗಳನ್ನು ಕನಿಷ್ಠ ನಿನ್ನ ಮಕ್ಕಳ ಎದುರಿಗೆ ಆದರೂ ಹೇಳಿಕೊಳ್ಳಬಾರದೆ? ಇದೆಲ್ಲ ವಿಷಯ ಅಣ್ಣನಿಗೆ ಗೊತ್ತಿದೆಯೇ ಅಂತ ಕೇಳಿದಾಗ ಶಾಂತಳಾಳು, ಮಗನೇ, ಮನೆಯ ಕೆಲಸ ಮಾಡುವುದರಲ್ಲಿ ತೊಂದರೆ ಏನಿದೆ? ಈಗ ನೀನು ಸ್ವಲ್ಪ ನಿನ್ನ ಸಿಟ್ಟನ್ನು ಕಡಿಮೆ ಮಾಡಿಕೊ. ಮತ್ತು ನನ್ನ ಸಣ್ಣ ಸೊಸೆ ಸೃಷ್ಟಿ ಹಾಗೂ ಮೊಮ್ಮಗ ಹೇಗಿದ್ದಾರೆ? ನನ್ನನ್ನು ನೋಡಲು ಅವರು ಬರಲಿಲ್ಲವೇಕೆ ಅಂತ ಕೇಳಿದಳು. ಆಗ ಅಭಿಷೇಕನು, ಅಮ್ಮ, ಈ ನಿನ್ನ ಕೈಗಳು ನಮಗೆ ಆಶೀರ್ವಾದ ಮಾಡಲು ಇವೆ, ಬಾತ್ರೂಮ್ ಕ್ಲೀನ್ ಮಾಡಲು ನಾವಿದ್ದೇವೆ. ನೀನು ಇಷ್ಟು ಕೆಲಸ ಮಾಡುವುದಾದರೆ ಅಷ್ಟಕ್ಕೂ ನಾವು ದುಡಿಯುವುದಾದರೂ ಏತಕ್ಕಾಗಿ? ಹಾ, ನಿನ್ನ ಸಣ್ಣ ಸೊಸೆ ಆರಾಮಾಗಿದ್ದಾಳೆ. ಅವಳು ಮೊದಲು ಇಲ್ಲಿಗೆ ಬರುವವಳಿದ್ದಳು. ಆದರೆ ಅವಳ ತಾಯಿಯ ಆರೋಗ್ಯ ತುಂಬಾ ಹದಗೆಟ್ಟಿದೆ. ಅದಕ್ಕಾಗಿ ಅವಳನ್ನು ಅವಳ ತಾಯಿಯ ಹತ್ತಿರ ಕಳಿಸಿದ್ದೇನೆ. ಇವತ್ತೊಂದು ದಿನ ತನ್ನ ತಾಯಿಯ ಮನೆಯಲ್ಲಿದ್ದು ನಾಳೆ ಇಲ್ಲಿಗೆ ಬರುತ್ತಾಳೆ ಅಂತ ಹೇಳಿದಾಗ, ತುಂಬಾ ಒಳ್ಳೆಯ ಕೆಲಸ ಮಾಡಿದೆ ಮಗನೇ, ಇನ್ನೊಬ್ಬ ತಾಯಿಯ ಕಷ್ಟಗಳನ್ನು ನೀನು ತಿಳಿದುಕೊಂಡೆ. ಈಗ ನಾನು ನಿನಗೆ ಕೊಟ್ಟ ಸಂಸ್ಕಾರಕ್ಕೆ ಬೆಲೆ ಸಿಕ್ಕಿತು ಅಂತ ಹೇಳಿದಳು. ಅಭಿಷೇಕನು ತನ್ನ ಅಣ್ಣನಿಗೆ ಫೋನ್ ಕಾಲ್ ಮಾಡಿ ತಾನು ಮನೆಗೆ ಬಂದ ವಿಷಯವನ್ನು ಹೇಳಿದ. ಕಾಲ್ ಮಾಡಿದ ಅರ್ಧ ಗಂಟೆಯಲ್ಲೇ ಶ್ರೀಕಾಂತನು ತನ್ನ ಆಫೀಸಿನಿಂದ ಮನೆಗೆ ಬಂದು ತನ್ನ ತಮ್ಮನನ್ನ ತಬ್ಬಿಕೊಂಡು ಹೇಳಿದ, ಅಭಿಷೇಕ್, ನೀನು ಬರುವ ವಿಷಯವನ್ನು ತಿಳಿಸಲೇ ಇಲ್ಲ ಅಂತ. ಆಗ ಅಭಿಷೇಕ್ ತನ್ನ ಅತ್ತಿಗೆಯನ್ನ ನೋಡುತ್ತಾ, ಅಣ್ಣ, ನಾನು ಮೊದಲೇ ತಿಳಿಸಿ ಬಂದಿದ್ದರೆ ಕೆಲವು ವಿಚಾರಗಳ ರಹಸ್ಯ ತಿಳಿದುಕೊಳ್ಳಲು ಆಗುತ್ತಿದ್ದಿಲ್ಲ ಅಂತ ಹೇಳಿದ. ಅಷ್ಟರಲ್ಲಿ ಶಾಂತಳಾಳು, ಈಗ ಇಬ್ಬರು ಅಣ್ಣ ತಮ್ಮಂದಿರು ಕೂಡಿದ್ದೀರಿ, ಸ್ವಲ್ಪ ಒಳ್ಳೆ ಒಳ್ಳೆ ಮಾತನಾಡಿ, ನಾನು ಈಗಲೇ ಚಹಾ ಕಾಯಿಸುತ್ತೇನೆ ಅಂತ ಹೇಳಿದಾಗ ಪವಿತ್ರಾಳು ಚಕ್ಕನೆ, ಅರೆ ಅತ್ತೆ, ನೀವು ಚಹಾ ಯಾವಾಗ ಮಾಡಿದ್ದೀರಿ? ಅದನ್ನು ಈಗ ಮಾಡುತ್ತೇನೆ ಅಂತ ಹೇಳುತ್ತಿದ್ದೀರಿ? ನಾನು ಮಾಡಿ ತರುತ್ತೇನೆ, ನೀವು ಇಲ್ಲಿಯೇ ಇರಿ ಅಂತ ಹೇಳಿ ಅವಳು ಅಡಿಗೆ ಮನೆಗೆ ಹೋದಳು. ಇಬ್ಬರು ಮಕ್ಕಳನ್ನ ಬಹಳ ದಿನಗಳ ನಂತರ ಒಟ್ಟಿಗೆ ನೋಡಿ ಶಾಂತಲಾಳಿಗೆ ನೆಮ್ಮದಿ ಸಿಕ್ಕಿತು. ರಾತ್ರಿ ಊಟದ ಸಮಯದಲ್ಲಿ ಊಟ ಮಾಡಲು ಎಲ್ಲರೂ ಒಟ್ಟಿಗೆ ಕುಳಿತಿದ್ದರು. ಆದರೆ ಶಾಂತ ತನ್ನ ರೂಮಿನಲ್ಲಿಯೇ ಕುಳಿತಿದ್ದನ್ನ ನೋಡಿದ ಅಭಿಷೇಕ್, ಅಮ್ಮ ಊಟಕ್ಕೆ ಏಕೆ ಬರಲಿಲ್ಲ ಅಂತ ಕೇಳಿದ. ಆಗ ಪವಿತ್ರಾಳ ಮಗ ರಾಜು, ಅಜ್ಜಿ ಎಲ್ಲರೂ ಉಂಡ ನಂತರವೇ ಊಟ ಮಾಡುತ್ತಾಳೆ ಅಂತ ಹೇಳಿದಾಗ ಅಭಿಷೇಕನು ಹೀಗೇಕೆ ಅಂತ ಕೇಳಿದ. ಅದಕ್ಕೆ ರಾಜು, ಅಜ್ಜಿಗೆ ಎಲ್ಲರ ಊಟದ ನಂತರ ಪಾತ್ರೆಗಳನ್ನು ತೊಳೆಯುವುದು ಇರುತ್ತದೆ ಅನ್ನುವಷ್ಟರಲ್ಲಿ ಪವಿತ್ರ ತನ್ನ ಮಗನ ಬಾಯಿ ಮುಚ್ಚಿ, ಈ ಹುಡುಗ ಏನಾದರೊಂದು ಹೇಳುತ್ತಿರುತ್ತಾನೆ, ಸುಮ್ಮನೆ ಊಟ ಮಾಡು, ನಾನು ಈಗಲೇ ನಿನ್ನ ಅಜ್ಜಿಯನ್ನ ಕರೆದುಕೊಂಡು ಬರುತ್ತೇನೆ ಅಂತ ಹೇಳಿ ಪವಿತ್ರ ತನ್ನ ಅತ್ತೆಯ ರೂಮಿಗೆ ಹೋಗಿ, ಅತ್ತೆ, ನಿಮಗೆ ಗೊತ್ತಾ ವಯಸ್ಸಾದ ಮೇಲೆ ಜನಕ್ಕೆ ಎಷ್ಟು ಕಷ್ಟಗಳಿರುತ್ತವೆ ಅಂತ? ಅಷ್ಟಕ್ಕೂ ನೀನು ನಿನ್ನ ಮನೆಯ ನೆರಳಿನಲ್ಲಿ ಇರಬೇಕೆಂದರೆ ನೀವು ಬಾಯಿ ಮುಚ್ಚಿಕೊಂಡು ಇರಬೇಕು. ಈಗ ನಡೆ, ಎಲ್ಲರೊಂದಿಗೆ ಕುಳಿತು ಊಟ ಮಾಡು ಅಂತ ಹೇಳಿದಾಗ ಶಾಂತ ಸುಮ್ಮನೆ ಎದ್ದು ಬಂದು ತನ್ನ ಮಗನ ಪಕ್ಕ ಕುಳಿತಳು. ರಾತ್ರಿ ಶಾಂತಳಾಳು ತನ್ನ ರೂಮಿನಲ್ಲಿ ಮಲಗಿದ್ದಾಗ ಅಭಿಷೇಕನು ತನ್ನ ತಾಯಿಯ ಕಾಲನ್ನು ಒತ್ತುತ್ತಾ ಇದ್ದನು. ಶಾಂತಳಾಳ ಕಣ್ಣಿಂದ ಕಣ್ಣೀರು ಬರುತ್ತಿತ್ತು. ಆಗ ಅಭಿಷೇಕ್, ಅಮ್ಮ, ಅಷ್ಟಕ್ಕೂ ಏನು ವಿಷಯವಿದೆ, ನೀನೇಕೆ ಹೇಳುತ್ತಿಲ್ಲ ಅಂತ ಕೇಳಿದಾಗ ಶಾಂತಳಾಳು ರೂಮಿನ ಬಾಗಿಲು ಕಡೆಗೆ ನೋಡಿದಳು. ಪವಿತ್ರ ಬಾಗಿಲಿಗೆ ಕಿವಿಗೊಟ್ಟು ಕೇಳಿಸಿಕೊಳ್ಳುತ್ತಿದ್ದಳು. ಅದಕ್ಕೆ ಶಾಂತಳಾಳು, ಇಲ್ಲ ಮಗನೇ, ಇದು ಖುಷಿಯಿಂದ ಬರುತ್ತಿರುವ ಆನಂದ ಬಾಷ್ಪ, ಎಷ್ಟೋ ದಿನಗಳ ನಂತರ ನಿನ್ನನ್ನು ನೋಡಿದ್ದೇನೆ ಅಂತ ಹೇಳಿದಳು. ಆ ರಾತ್ರಿ ಅಭಿಷೇಕ್ ತನ್ನ ತಾಯಿಯ ಹತ್ತಿರವೇ ಮಲಗಿದ. ಮಾರನೆಯ ದಿನ ಬೆಳಗ್ಗೆ ದಿನನಿತ್ಯದಂತೆ ಶಾಂತ ಮನೆಯಲ್ಲಿ ಕಸ ಗೂಡಿಸುತ್ತಿದ್ದಳು. ಗೂಡಿಸುವ ಶಬ್ದ ಕೇಳಿ ಅಭಿಷೇಕನು ಎದ್ದು ಹೊರಗೆ ಬಂದು ತನ್ನ ತಾಯಿಯ ಕೈಯಿಂದ ಜಾಡು ಇಸಿದುಕೊಂಡು ಹೇಳಿದ, ಅಮ್ಮ, ಇದು ನಿನ್ನ ಸ್ವ ಇಚ್ಛೆ ಅಲ್ಲ, ಅಂದರೆ ನೀನು ದಿನವೂ ಎಲ್ಲ ಕೆಲಸಗಳನ್ನ ಮಾಡುತ್ತೀಯಾ ಅಂತ ಗೊತ್ತಾಯಿತು ಅಂತ ಹೇಳಿದಾಗ ಶಾಂತಳಾಳು, ಇಲ್ಲ ಮಗನೇ, ಖಾಲಿ ಕುಳಿತಿದ್ದೆ, ಅದಕ್ಕೆ ಸ್ವಲ್ಪ ಕಸ ಗೂಡಿಸಿದರಾಯಿತು ಎಂದುಕೊಂಡೆ ಅಂತ ಮತ್ತೆ ಮುಚ್ಚು ಮರೆ ಮಾಡುತ್ತಾ ಹೇಳಿದಾಗ ಅಭಿಷೇಕನಿಗೆ ಸಿಟ್ಟು ಬಂದು ಜೋರಿನಿಂದ, ಅಣ್ಣ ಅತ್ತಿಗೆ ಹೊರಗೆ ಬನ್ನಿ ಅಂತ ಕೂಗಿದ. ಶ್ರೀಕಾಂತನು ತನ್ನ ಕಣ್ಣುಗಳನ್ನು ಒರೆಸಿಕೊಳ್ಳುತ್ತಾ ತನ್ನ ರೂಮಿನಿಂದ ಹೊರಬಂದು, ಈಗೇಕೆ ಒದರುತ್ತಿದ್ದೀಯಾ ಅಭಿಷೇಕ್ ಅಂತ ಕೇಳಿದಾಗ ಅವನು, ಅಣ್ಣ, ಅಮ್ಮ ಮನೆಯಲ್ಲಿ ಕೆಲಸ ಮಾಡುವುದು ನಿನಗೆ ಮೊದಲೇ ಗೊತ್ತಿದೆ ತಾನೆ ಅಂತ ಕೇಳಿದ. ಅದಕ್ಕೆ ಶ್ರೀಕಾಂತನು, ತನ್ನ ಮನೆಯ ಕೆಲಸ ತಾನು ಮಾಡಿದರೆ ತಪ್ಪೇನಿದೆ ಅಂತ ಕೇಳಿದಾಗ ಅಭಿಷೇಕನು, ಆಶ್ಚರ್ಯದ ಮಾತು.
ಯಾವೊಬ್ಬ ತಾಯಿಗೆ ಸರಿಯಾಗಿ ನಡೆಯಲು ಆಗುತ್ತಿಲ್ಲವೋ ಅಂಥವಳಿಗೆ ನೀವು ಕೆಲಸ ಮಾಡಿಸಿಕೊಳ್ಳುತ್ತಿದ್ದೀರಿ. ಅವಳನ್ನು ಆರಾಮವಾಗಿ ಇಡಲು ನೀವು ಒಬ್ಬ ಕೆಲಸದವಳನ್ನು ಇಟ್ಟುಕೊಳ್ಳದಿದ್ದರೆ ನಿನ್ನಂಥ ಮಗ ಇದ್ದು ಏನು ಪ್ರಯೋಜನ ಅಂತ ಸ್ವಲ್ಪ ಜೋರಿನಿಂದ ಕೇಳಿದ. ಆಗ ಶ್ರೀಕಾಂತನು, ಅಭಿ, ನೀನು ಸ್ವಲ್ಪ ಹೆಚ್ಚಿಗೆನೇ ಮಾತನಾಡುತ್ತಿದ್ದೀಯಾ? ಅರೆ, ಹಣವೇನು ಮರದಿಂದ ಉದುರುತ್ತವೆಯೇ? ನಿನ್ನೆ ನಿನ್ನ ಅತ್ತಿಗೆಯೊಂದಿಗೂ ಕೂಡ ಹೀಗೆ ನಡೆದುಕೊಂಡೆ ಅಂತ ಹೇಳಿದ್ದಾಳೆ. ಈಗ ನನ್ನೊಂದಿಗೂ ಹೀಗೆ ನಡೆದುಕೊಳ್ಳುತ್ತಿದ್ದೀಯಾ? ಅಮ್ಮಳಿಗೆ ಕೆಲಸ ಮಾಡಲು ತೊಂದರೆ ಇಲ್ಲದಿದ್ದಾಗ ನಿನಗೇನು ತೊಂದರೆ ಆಗುತ್ತಿದೆ ಅಂತ ಹೇಳಿದ. ಅಣ್ಣ, ನಿನಗೆ ಅಮ್ಮಳ ಬಗ್ಗೆ ಹೀಗೆ ಯೋಚಿಸಲು ನಾಚಿಕೆ ಆಗುವುದಿಲ್ಲವೇ? ನಿನಗೆ ಹಣದ ಬಗ್ಗೆ ಏನು ತೊಂದರೆ ಇದೆ? ನಾನೇನು ಮೇಲಿನ ಮನೆ ಬಾಡಿಗೆ ತೆಗೆದುಕೊಳ್ಳುತ್ತಿದ್ದೇನೆಯೇ ಅಥವಾ ಹೊಲದಿಂದ ಬರುವ ಕಾಳು ಕಡಿ ತೆಗೆದುಕೊಳ್ಳುತ್ತಿದ್ದೇನೆಯೇ? ನಿನ್ನೊಂದಿಗೆ ಅಮ್ಮ ಇದ್ದಾಳೆ ಅಂತ ಏನೂ ತೆಗೆದುಕೊಳ್ಳದೆ ಹಾಗೆ ಬಿಟ್ಟಿದ್ದೇನೆ. ಮೇಲಾಗಿ ಅಪ್ಪನ ಪೆನ್ಷನ್ ಹಣ ಕೂಡ ಬರುತ್ತದೆ. ಅಷ್ಟು ಆದಾಯದಲ್ಲಿ ಅಮ್ಮ ನೀವು ಇಲ್ಲದಿದ್ದರೂ ಆರಾಮವಾಗಿ ಜೀವನ ನಡೆಸುತ್ತಾಳೆ ಅಂತ ಹೇಳುವಷ್ಟರಲ್ಲಿ ಮನೆಯ ಹೊರಗಿನಿಂದ ಅಭಿಷೇಕನ ಹೆಂಡತಿ ಸೃಷ್ಟಿ ತನ್ನ ಮಗುವನ್ನು ಕರೆದುಕೊಂಡು ಮನೆಗೆ ಬಂದು, ಮನೆಯಲ್ಲಿ ಏನು ನಡೆಯುತ್ತಿದೆ? ನಿಮ್ಮ ಕೂಗಾಟ ಮನೆಯ ಹೊರಗೆ ಕೇಳಿಸುತ್ತಿದೆ ಅಂತ ಹೇಳಿ ಅವಳು ತನ್ನ ಅತ್ತೆ ಹಾಗೂ ಭಾವನ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡಿದಳು. ಆಗ ಶಾಂತಳಾಳು ತನ್ನ ಮೊಮ್ಮಗನನ್ನ ಎತ್ತಿಕೊಳ್ಳುತ್ತಾ, ಸೊಸೆ, ನಿನ್ನನ್ನ ನೋಡಿ ತುಂಬಾ ಖುಷಿಯಾಯಿತು ಅಂತ ಹೇಳಿದಳು. ನೀನೇ ಅಭಿಷೇಕನಿಗೆ ಸ್ವಲ್ಪ ತಿಳಿಸಿ ಹೇಳು, ಅಣ್ಣನಿಗೆ ಯಾರಾದರೂ ಹೀಗೆ ಮಾತನಾಡುತ್ತಾರೆಯೇ ಅಂತ. ಆ ಸಮಯದಲ್ಲಿ ಅಭಿಷೇಕ ಸ್ವಲ್ಪ ಶಾಂತನಾಗಿ ತನ್ನ ಪತ್ನಿ ಹಾಗೂ ಮಗುವನ್ನ ಕರೆದುಕೊಂಡು ತನ್ನ ರೂಮ್ಗೆ ಹೋಗಿ ನಡೆದ ಎಲ್ಲಾ ವಿಷಯವನ್ನು ತನ್ನ ಪತ್ನಿಗೆ ಹೇಳಿದ. ಸೃಷ್ಟಿ ತನ್ನ ಅತ್ತೆಯ ಹತ್ತಿರ ಬಂದು, ಅತ್ತೆ, ನೀವು ಮಾಡುತ್ತಿರುವುದು ತಪ್ಪು. ಏಕೆಂದರೆ ದೊಡ್ಡವರು ಯಾವಾಗಲೂ ಒಂದು ಮಾತನ್ನು ಹೇಳುತ್ತಾರೆ, ಅನ್ಯಾಯ ಮಾಡುವುದು ತಪ್ಪಾದರೆ ಅನ್ಯಾಯವನ್ನ ಸಹಿಸಿಕೊಳ್ಳುವುದು ತಪ್ಪು ಅಂತ. ನಿಮ್ಮೊಂದಿಗೆ ಇಷ್ಟು ಅನ್ಯಾಯ ನಡೆಯುತ್ತಿದ್ದರೂ ನೀವು ನಮಗೆ ಏಕೆ ಹೇಳಲಿಲ್ಲ? ನಮ್ಮ ಕೈಯಲ್ಲಿರುವ 5 ಬೆರಳು ಹೇಗೆ ಸಮ ಇಲ್ಲವೋ ಹಾಗೆ ಎಲ್ಲ ಮಕ್ಕಳು ಒಂದೇ ರೀತಿ ಇರುವುದಿಲ್ಲ. ಅಷ್ಟಕ್ಕೂ ನಿಮ್ಮೊಂದಿಗೆ ಈ ರೀತಿ ನಡೆದುಕೊಳ್ಳಲು ನೀವು ಯಾರಿಗೂ ಭಾರವಾಗಿಲ್ಲ. ನೀವೀಗ ನೌಕರಿ ಮಾಡುತ್ತಿಲ್ಲದಿದ್ದರೂ ನಿಮ್ಮ ಮಕ್ಕಳಿಗಿಂತ ಹೆಚ್ಚಿಗೆ ನಿಮಗೆ ಆದಾಯವಿದೆ. ಈ ಮಾತನ್ನು ಅಕ್ಕ ಮತ್ತು ಭಾವನಿಗೆ ತಿಳಿಸಿ ಹೇಳಬೇಕು ಅಂತ ಹೇಳಿದ. ಆ ರಾತ್ರಿ ಎಲ್ಲರೂ ಊಟ ಮಾಡಿ ಮಲಗಿದರು. ಮಾರನೇ ದಿನ ಬೆಳಗ್ಗೆ ಪಕ್ಕದ ಮನೆಯ ಒಬ್ಬ ಅಜ್ಜಿ ಶಾಂತಳಾಳನ್ನ ನೋಡಲು ಬಂದಳು. ಮೊದಲ ಸಲ ಯಾರೋ ಒಬ್ಬರು ಶಾಂತಳಾಳನ್ನ ನೋಡಲು ಆ ಮನೆಗೆ ಬಂದ ಹಾಗೆ ಆಗಿತ್ತು. ಪಕ್ಕದ ಮನೆಯ ಆ ಅಜ್ಜಿಯು ಅಭಿಷೇಕನಿಗೆ, ನಿನ್ನ ಮನೆಯಲ್ಲಿ ಸ್ವಲ್ಪವಾದರೂ ಖಾಲಿ ಜಾಗವಿದ್ದರೆ ಮೊದಲು ನಿನ್ನ ತಾಯಿಯನ್ನ ಇಲ್ಲಿಂದ ಕರೆದುಕೊಂಡು ಹೋಗು. ಅವಳಿಲ್ಲಿ ತುಂಬಾ ಕಷ್ಟದಲ್ಲಿದ್ದಾಳೆ. ನಿನ್ನ ತಂದೆ ಇದ್ದಾಗ ಎಷ್ಟು ಸುಖವಾಗಿದ್ದವಳು, ಅವಳು ಈಗ ಮಗ ಸೊಸೆಯ ಕೈಯಲ್ಲಿ ಪಡಬಾರದ ಕಷ್ಟಪಡುತ್ತಿದ್ದಾಳೆ. ಶಾಂತಳಾಳು ಹೆದರುವ ಕಣ್ಣಿನಿಂದ ಆ ಅಜ್ಜಿಯತ್ತ ನೋಡುತ್ತಿದ್ದಳು. ಆಗ ಸೃಷ್ಟಿ ಆ ಅಜ್ಜಿಗೆ, ಅರೆ ಅಜ್ಜಿ, ನಮ್ಮ ಅತ್ತೆಗೆ ಇನ್ನು ಆ ಕಷ್ಟಗಳಿರುವುದಿಲ್ಲ. ಮಾವನವರು ಇಲ್ಲದಿದ್ದರೂ ಅವರು ಯಾರಿಗೂ ಭಾರವಾಗಿಲ್ಲ ಅಂತ ಹೇಳು.
ಆ ವಯಸ್ಸಾದ ಅಜ್ಜಿಯನ್ನು ಚಹಾ ಕುಡಿಸಿ ಕಳುಹಿಸಿಕೊಟ್ಟರು. ಆ ಅಜ್ಜಿ ಹೋದ ನಂತರ ಸೃಷ್ಟಿಯು ಪವಿತ್ರಾಳಿಗೆ, ಅಕ್ಕ, ನಾನು ನಿನಗಿಂತ ಚಿಕ್ಕವಳು, ಆದರೆ ಅತ್ತೆಯವರೊಂದಿಗೆ ಈ ರೀತಿ ನೀವು ನಡೆದುಕೊಳ್ಳುವುದು ನನಗೆ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ ಅಂತ ಹೇಳಿದಾಗ ಶ್ರೀಕಾಂತನು ಅಭಿಷೇಕನಿಗೆ ಹೇಳಿದ, ಅಭಿ, ನಿನ್ನ ಹೆಂಡತಿಗೆ ತಿಳಿಸಿ ಹೇಳು, ಎಲ್ಲರೂ ನೋಡುತ್ತಿದ್ದಾರೆ, ಇದು ನಮ್ಮ ತಾಯಿಯ ವಿಷಯ, ನಾವು ಬಗೆಹರಿಸಿಕೊಳ್ಳೋಣ, ಸೃಷ್ಟಿ ಮಧ್ಯದಲ್ಲಿ ಬರುವುದು ಅವಶ್ಯವಿಲ್ಲ ಅಂತ ಹೇಳಿದ. ಆಗ ಅಭಿಷೇಕನು, ಅಣ್ಣ, ನೀನೊಂದು ಮಾತು ಮರೆತು ಬಿಟ್ಟಿದ್ದೀಯಾ, ಕೊಲ್ಲುವವನಿಗಿಂತ ರಕ್ಷಿಸುವವನು ದೊಡ್ಡವನು ಅಂತ. ಇವಳು ನಮ್ಮ ತಾಯಿಯೂ ಹೌದು, ಸೃಷ್ಟಿಯ ಅತ್ತೆಯೂ ಹೌದು ಅಂತ ಹೇಳಿದಾಗ ಪವಿತ್ರಾಳು, ದೊಡ್ಡ ದೊಡ್ಡ ಮಾತನಾಡುವುದು ತುಂಬಾ ಸರಳ, ನೀವಿಬ್ಬರು ಗಂಡ ಹೆಂಡತಿ ಆರಾಮವಾಗಿ ಬೇರೆ ಶಹರದಲ್ಲಿ ಇರುತ್ತೀರಿ, ಮನೆಯನ್ನ ನಾವು ನೋಡಿಕೊಂಡು ಹೋಗಬೇಕು, ಕೇವಲ ಬಾಡಿಗೆ ತೆಗೆದುಕೊಂಡರೆ ಏನಾಗುತ್ತದೆ, ಮನೆಯ ಎಲ್ಲಾ ಖರ್ಚುಗಳನ್ನು ನಾವೇ ನೋಡಿಕೊಂಡು ಹೋಗಬೇಕಲ್ಲವೇ, ಮೇಲಾಗಿ ಪೆನ್ಷನ್ ಹಣ ನೇರವಾಗಿ ಮನೆಗೆ ಬರುವುದಿಲ್ಲ, ಅದಕ್ಕಾಗಿ ಬಿಸಿಲಲ್ಲಿ ಪೋಸ್ಟ್ ಆಫೀಸ್ವರೆಗೂ ಹೋಗಬೇಕು ಅಂತ ಹೇಳಿದಳು. ಆಗ ಸೃಷ್ಟಿಯು, ಹೌದಾ, ಈ ಎಲ್ಲ ವಿಷಯಗಳಿಂದ ನಿಮಗೆ ಹೆಚ್ಚು ತೊಂದರೆ ಆಗುತ್ತಿದೆಯಲ್ಲವೇ ಅಂತ ಹೇಳಿದಾಗ ಮೇಲೆ ನಿಂತು ಎಲ್ಲವನ್ನ ಕೇಳಿಸಿಕೊಳ್ಳುತ್ತಿದ್ದ ಬಾಡಿಗೆದಾರರನ್ನ ನೋಡಿ ಪವಿತ್ರ, ಹಾ ಮತ್ತೆ ತೊಂದರೆ ಆಗುವುದಿಲ್ಲವೇ ಅಂತ ಕೇಳಿದಳು. ಆಗ ಸೃಷ್ಟಿಯು ಎಲ್ಲ ಬಾಡಿಗೆದಾರರಿಗೆ, ನಿಮಗೆ ನಾನು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ನೀವೆಲ್ಲ ಮುಂದಿನ ತಿಂಗಳಿಂದ ಬಾಡಿಗೆ ಹಣವನ್ನು ಅತ್ತೆಯ ಅಕೌಂಟ್ಗೆ ಹಾಕಿಬಿಡಿ ಮತ್ತು ಅವರ ಪೆನ್ಷನ್ ಹಣ ಅವರ ಅಕೌಂಟ್ಗೆ ಬರುವಂತೆ ನಾವು ಮಾಡುತ್ತೇನೆ. ಹಾ ಅಕ್ಕ, ಇನ್ನು ಮುಂದೆ ನೀವು ಇರುವ ಈ ಮನೆಯ ಬಾಡಿಗೆಯನ್ನು ಅತ್ತೆಯವರಿಗೆ ಕೊಡಬೇಕು. ಅತ್ತೆ, ನೀವೀಗ ಈ ಮನೆಯ ಮಾಲೀಕಳಾಗಿ ಇರುತ್ತೀರೋ ಅಥವಾ ನಮ್ಮೊಂದಿಗೆ ಬರುತ್ತೀರೋ ಅಂತ ನಿಷ್ಠುರವಾಗಿ ಹೇಳಿದಳು. ಆಗ ಶಾಂತ ಆಚೆ ಈಚೆ ನೋಡುತ್ತಾ ಸುಮ್ಮನೆ ನಿಂತಾಗ ಸೃಷ್ಟಿಯು ತನ್ನ ಅತ್ತೆಯ ಕೈ ಹಿಡಿದು, ಅತ್ತೆ, ನೀವು ಯಾರಿಗೂ ಹೆದರುವ ಅವಶ್ಯವಿಲ್ಲ, ವಯಸ್ಸು ಯಾವುದಾದರೇನು, ನಮ್ಮ ಅಧಿಕಾರವನ್ನು ನಾವೇ ಪಡೆದುಕೊಳ್ಳಬೇಕು, ಯಾರು ತಮ್ಮ ಕೈಯಿಂದ ಕೊಡಲು ಬರುವುದಿಲ್ಲ. ಇದುವರೆಗೂ ನೀವು ಗೌರವದಿಂದ ಬದುಕು ನಡೆಸಿದ್ದೀರಿ, ನಿಮ್ಮ ಕೊನೆಗಾಲದಲ್ಲಿ ತಲೆ ತಗ್ಗಿಸಿ ಜೀವಿಸಲು ಇಷ್ಟಪಡುತ್ತೀರಾ? ಈಗ ನಿರ್ಧಾರ ನಿಮ್ಮ ಕೈಯಲ್ಲಿದೆ ಅಂತ ಹೇಳಿದಳು. ಆಗ ಪವಿತ್ರಳು ತನ್ನ ಅತ್ತೆಯ ಕೈ ಹಿಡಿದು, ಹೌದು ಅತ್ತೆ, ನೀವೇ ಹೇಳಿ ಅಂತ ಕೇಳಿದಾಗ ಶಾಂತಳಾಳು ಅವಳ ಕೈ ಕೊಸರಿ ಅವಳ ಕೆನ್ನೆಗೆ ಒಂದು ಬಾರಿಸಿ, ದೊಡ್ಡ ಸೊಸೆ, ನಿನಗೆ ನಾನು ಯಾವ ಅಧಿಕಾರ ಕೊಟ್ಟಿದ್ದೇನೋ ಅದನ್ನು ಈಗ ಮರಳಿ ಪಡೆಯುತ್ತಿದ್ದೇನೆ. ಈ ಮನೆ ಬಾಡಿಗೆ ಹಣ ಮತ್ತು ಪೆನ್ಷನ್ ಹಣ ನನ್ನ ಪತಿ ಬಿಟ್ಟು ಹೋದ ಆಸ್ತಿಯಾಗಿದೆ, ಇದರಲ್ಲಿ ಕೇವಲ ನನ್ನ ಅಧಿಕಾರ ಇದೆ ಅಂತ ಇಷ್ಟು ದಿನ ತನ್ನ ಮನದಲ್ಲಿ ಹುದುಗಿದ್ದ ಎಲ್ಲ ಸಿಟ್ಟನ್ನ ಒಟ್ಟುಗೂಡಿಸಿ ಹೇಳಿದಾಗ ಶ್ರೀಕಾಂತನು ಮುಂದೆ ಬಂದು ತನ್ನ ತಾಯಿಗೆ, ಅಮ್ಮ, ಇದೇನು ಹೇಳುತ್ತಿದ್ದೀಯಾ ನೀನು? ಇಷ್ಟು ವರ್ಷದಿಂದ ನಾವು ನಿನ್ನ ಸೇವೆ ಮಾಡಿದ್ದಕ್ಕೆ ಈಗ ನೀನು ಹೀಗೆ ಹೇಳುವುದೇ ಅನ್ನುವಷ್ಟರಲ್ಲಿ ಶಾಂತಳಾಳು ಅವನಿಗೆ ಒಂದು ಕಪಾಳಕ್ಕೆ ಕೊಟ್ಟು, ನೀನೇ ಒಬ್ಬ ನಾಲಾಯಕ್ಕಿರುವಾಗ ನಿನ್ನ ಹೆಂಡತಿಯನ್ನು ಹೇಗೆ ನಂಬುವುದು?
ನನ್ನ ಸಣ್ಣ ಸೊಸೆ ಸರಿಯಾಗೇ ಹೇಳಿದ್ದಾಳೆ. ವಯಸ್ಸು ಯಾವುದಾದರೇನು, ತಾಯಿಯಾದವಳು ಯಾರ ಮೇಲೆಯೂ ಅವಲಂಬಿತ ಆಗಿರುವುದಿಲ್ಲ. ಸಮಯ ಬಂದಾಗ ಅವಳು ತನ್ನ ಅಧಿಕಾರವನ್ನು ತಾನು ಪಡೆದೇ ಪಡೆಯುತ್ತಾಳೆ ಅಂತ ಹೇಳಿದಳು. ಆ ದಿನ ಆ ಮನೆಯಲ್ಲಿ ತುಂಬಾ ಜಗಳವಾಯಿತು. ಕೊನೆಗೂ ಶಾಂತಳಾಳು ತನ್ನ ಸೊಸೆ ಮಗನ ಹತ್ತಿರ ಹೋಗಿ ಇರಲು ನಿರ್ಧಾರ ಮಾಡಿದಳು. ಎಲ್ಲ ಬಾಡಿಗೆದಾರರಿಗೆ ತನ್ನ ಅಕೌಂಟ್ ನಂಬರ್ ಕೊಟ್ಟು ಶ್ರೀಕಾಂತ ಮತ್ತು ಪವಿತ್ರಾಳಿಗೆ ಹೇಳಿದಳು, ಒಂದು ವೇಳೆ ನೀವು ಇದೇ ಮನೆಯಲ್ಲಿ ಬಾಡಿಗೆ ಕೊಡದೇ ಇರಬೇಕೆಂದರೆ ನೀವು ಈ ಮನೆಯನ್ನ ಚೆನ್ನಾಗಿಟ್ಟುಕೊಳ್ಳಬೇಕು. ಮುಂದೆ ಯಾವುದೇ ರೀತಿಯ ಜಗಳಗಳು ಆಗುವುದು ಬೇಡ ಅಂತ ನಿಷ್ಠುರವಾಗಿ ಹೇಳಿದಳು. 2 ದಿನ ಬಿಟ್ಟು ಅಭಿಷೇಕನು ತನ್ನ ತಾಯಿಯನ್ನ ಕರೆದುಕೊಂಡು ತಾನಿದ್ದ ಶಹರಕ್ಕೆ ಹೋದ. ಇಷ್ಟು ದಿನ ಆರಾಮವಾಗಿ ಇದ್ದ ಪವಿತ್ರ ಈಗ ನೋಡಿಕೊಂಡು ಖರ್ಚು ಮಾಡುವ ಹಾಗಾಯಿತು. ಗಂಡನಿಗೆ ಏನಾದರೂ ಹೇಳಿದರೆ ಶ್ರೀಕಾಂತನು ಅವಳಿಗೆ, ಎಲ್ಲವೂ ನೀನೇ ಮಾಡಿದ ತಪ್ಪು. ಮನೆಯಲ್ಲಿ ಲಕ್ಷ್ಮೀ ಥರ ಇದ್ದ ನಿನ್ನ ಅತ್ತೆಯನ್ನು ನೀನು ಚೆನ್ನಾಗಿ ನೋಡಿಕೊಳ್ಳಲಿಲ್ಲ. ನನಗೆ ಕೆಲಸದವಳನ್ನ ಇಟ್ಟುಕೊಳ್ಳುವಷ್ಟು ಆದಾಯವಿಲ್ಲ. ಎಲ್ಲ ಕೆಲಸವನ್ನ ನೀನೇ ಮಾಡಬೇಕು ಅಂತ ಹೇಳುತ್ತಿದ್ದ. ಆ ದಿನ ತಾನೇನೋ ಕಳೆದುಕೊಂಡೆ ಅಂತ ಪವಿತ್ರಾಳಿಗೆ ಅರ್ಥವಾಯಿತು. ರೈಲು ಹೋದ ಮೇಲೆ ಟಿಕೆಟ್ ತೆಗೆದುಕೊಂಡವರಂತೆ ಆಗಿತ್ತು ಪವಿತ್ರಾಳಿಗೆ. ಸ್ನೇಹಿತರೆ, ತಂದೆ ತಾಯಿಯನ್ನು ಹಗುರವಾಗಿ ಕಾಣಬೇಡಿ. ಅವರು ವಯಸ್ಸಾದ ಮೇಲೆಯೂ ನಮ್ಮಿಂದ ಅನಿಸಿಕೊಳ್ಳುತ್ತಾರೆ ಅಂದರೆ ಅದು ಮನೆಯಲ್ಲಿ ಶಾಂತಿ ಇರಬೇಕು ಅಂತ. ನಮಗೆ ನಡೆಯುವುದನ್ನು ಕಲಿಸಿದ ಅವರು ನಮ್ಮ ನಡವಳಿಕೆಯನ್ನ ತಿದ್ದಲು ಹಿಂದೆ ಬೀಳುವುದಿಲ್ಲ. ಶಾಂತಳಾಳು ತೆಗೆದುಕೊಂಡ ನಿರ್ಧಾರ ಸರಿಯಾಗಿದ್ದರೆ ಕಮೆಂಟ್ ಮಾಡಿ. ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.